ನಮ್ಮ ಕಳೆದ ವಿಡಿಯೋದಲ್ಲಿ monkey mind ನ್ನು ಶಾಂತ ಮಾಡೋದು ಹೇಗೆ ಅಂತ ಕಲಿತಿದ್ವಿ. ನಿಮ್ಮ ಮನಸ್ಸು ಈಗ ಶಾಂತವಾಗಿದೆ. ಆದರೆ ಲೈಫ್ ಯಾವಾಗಲೂ ಶಾಂತವಾಗಿರಲ್ಲ. ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಕಷ್ಟ ಬಂದರೆ, ಉದಾಹರಣೆಗೆ ಕೆಲಸ ಕಳೆದುಕೊಂಡ್ರೆ, ಆರೋಗ್ಯದ ಸಮಸ್ಯೆ ಬಂದರೆ, ಅಥವಾ ಒಂದು ಸಂಬಂಧ ಮುರಿದು ಬಿದ್ದರೆ, ಆ ಸಮಯದಲ್ಲಿ ನಾವು ಪೂರ್ತಿ ಬ್ರೇಕ್ ಡೌನ್ ಆಗ್ತೀವಿ. ಆದರೆ ಕೆಲವರು ಮಾತ್ರ ಎಷ್ಟೇ ದೊಡ್ಡ ಬಿರುಗಾಳಿ ಬಂದರೂ ಒಂದು ಬೆಟ್ಟದ ಥರ ಸ್ಟ್ರಾಂಗ್ ಆಗಿ ನಿಂತಿರ್ತಾರೆ. ಅವರ ಸೀಕ್ರೆಟ್ ಏನು? ಅದುವೇ ಮಾನಸಿಕ ಧೈರ್ಯ. ಬನ್ನಿ, ಎಂಥ ಕಷ್ಟ ಬಂದಾಗಲೂ ಧೈರ್ಯವಾಗಿ ನಿಲ್ಲಲು ಬೇಕಾದ 3 ಮುಖ್ಯ ಅಭ್ಯಾಸಗಳನ್ನು ಈ ವಿಡಿಯೋದಲ್ಲಿ ಕಲಿಯೋಣ. ಈಗ ವಿಷಯಕ್ಕೆ ಬರೋಣ. ನಮ್ಮ ಲೈಫ್ನಲ್ಲಿ ಆ ಬಿರುಗಾಳಿ ಬಂದಾಗ ನಾವು ಯಾಕೆ ಅಷ್ಟು ಬೇಗ ಕುಸಿದು ಹೋಗ್ತೀವಿ? ನಾವು ನಮ್ಮ ಮನಸ್ಸನ್ನು ಶಾಂತವಾಗಿ ಇಡೋಕೆ ಕಲಿತಿದ್ವಿ. ಆದರೆ ಒಂದು ದೊಡ್ಡ ಕಷ್ಟ ಬಂದಾಗ ಆ ಶಾಂತಿ ಒಂದೇ ಸಾಲಲ್ಲ, ನಮಗೆ ಧೈರ್ಯ ಬೇಕು. ಆ ಸಮಯದಲ್ಲಿ ನಮ್ಮ ಸ್ವಜ್ಞಾನ ಪರೀಕ್ಷೆಗೆ ಒಳಪಡುತ್ತೆ. ನಮ್ಮ ನೆಗೆಟಿವ್ ಆಲೋಚನೆಗಳು ಮತ್ತೆ ವಾಪಸ್ ಬಂದು ಎಲ್ಲ ಮುಗೀತು, ನಿನ್ನಿಂದ ಇನ್ನೇನೂ ಆಗಲ್ಲ ಅಂತ ಹೇಳೋಕೆ ಶುರು ಮಾಡುತ್ತೆ. ಈ ಆಲೋಚನೆಗಳನ್ನೇ ನಂಬಿ ನಾವು ಸೋಲನ್ನು ಒಪ್ಪಿಕೊಂಡು ಬಿಡ್ತೀವಿ. ಹಾಗಾದರೆ ಆ ಬೆಟ್ಟದ ಹಾಗೆ ಸ್ಟ್ರಾಂಗ್ ಆಗಿ ನಿಲ್ಲೋದು ಹೇಗೆ? ಆ ಧೈರ್ಯವನ್ನು ನಮ್ಮೊಳಗೆ ಬೆಳೆಸಿಕೊಳ್ಳೋದು ಹೇಗೆ? ನೆನಪಿಡಿ, ಧೈರ್ಯ ಅನ್ನೋದು ಹುಟ್ಟಿನಿಂದ ಬರೋದಲ್ಲ, ಅದನ್ನು ಅಭ್ಯಾಸ ಮಾಡಬೇಕು. ಇವತ್ತು ನಿಮ್ಮನ್ನು ಮಾನಸಿಕವಾಗಿ ಬಲಪಡಿಸುವ 3 ಮುಖ್ಯ ಅಭ್ಯಾಸಗಳನ್ನು ಕಲಿಯೋಣ. ಮೊದಲನೆಯದು, ಬಂದಿರೋ ಕಷ್ಟವನ್ನು ಸ್ವೀಕರಿಸುವ ಕಲೆ. ಎರಡನೆಯದು, ನಿಮ್ಮ ನಿಯಂತ್ರಣದಲ್ಲಿ ಇರೋದರ ಮೇಲೆ ಮಾತ್ರ ಫೋಕಸ್ ಮಾಡೋದು. ಮೂರನೆಯದು, ಕಷ್ಟದ ಸಮಯದಲ್ಲೂ ಒಂದು ಸಣ್ಣ ಹೆಜ್ಜೆ ಮುಂದೆ ಇಡೋದು. ಈ ಅಭ್ಯಾಸಗಳು ನಿಮ್ಮನ್ನ ಯಾವುದೇ ಕಷ್ಟದಲ್ಲೂ ಮುಳುಗದ ಹಾಗೆ ಕಾಪಾಡುತ್ತೆ. ಬನ್ನಿ, ಮೊದಲ ಅಭ್ಯಾಸದಿಂದ ಸ್ಟಾರ್ಟ್ ಮಾಡೋಣ. ಆದರೆ ಅದಕ್ಕಿಂತ ಮುಂಚೆ ಈಗ ನಮ್ಮೆಲ್ಲರ ದೊಡ್ಡ ಸವಾಲು ಏನು ಅನ್ನೋದನ್ನು ನೋಡೋಣ. ಒಂದು ದೊಡ್ಡ ಕಷ್ಟ ಬಂದಾಗ ನಾವೆಲ್ಲ ಯಾಕೆ ಅಷ್ಟು ಬೇಗ ಸೋತು ಹೋಗ್ತೀವಿ? ಯಾಕೆ ಆ ಬೆಟ್ಟದ ಥರ ಸ್ಟ್ರಾಂಗ್ ಆಗಿ ನಿಲ್ಲೋಕೆ ಆಗಲ್ಲ? ಯಾಕಂದರೆ ನಾವು ಆ ಸಮಯದಲ್ಲಿ 3 ಮುಖ್ಯ ತಪ್ಪುಗಳನ್ನು ಮಾಡ್ತೀವಿ. ಮೊದಲನೇ ತಪ್ಪು, ಆ ಕಷ್ಟ ಬಂದಿದೆ ಅನ್ನೋ ಸತ್ಯವನ್ನೇ ನಾವು ಒಪ್ಪಿಕೊಳ್ಳೋದಿಲ್ಲ. ನನಗೆ ಹೀಗೆ ಆಗೋಕೆ ಸಾಧ್ಯನೇ ಇಲ್ಲ, ಇದು ಸುಳ್ಳು, ಇದು ಬದಲಾಗುತ್ತೆ ಅಂತ ನಿರಾಕರಣೆಯಲ್ಲಿ ಬದುಕೋಕೆ ಶುರು ಮಾಡ್ತೀವಿ. ಅಥವಾ ನನ್ನ ಟೈಮೇ ಸರಿ ಇಲ್ಲ, ಅವರಿಂದ ಹಿಂಗಾಯ್ತು ಅಂತ ಬೇರೆಯವರನ್ನ ಬ್ಲೇಮ್ ಮಾಡ್ತಾ ಕುಂತ್ಕೋತೀವಿ. ಈ ನಿರಾಕರಣೆ ಮತ್ತು ದೂಷಣೆ ಮಾಡೋದ್ರಿಂದ ನಮ್ಮ ಎಲ್ಲ ಶಕ್ತಿ ಹಾಳಾಗುತ್ತೆ. ನಾವು ಪರಿಹಾರ ಹುಡುಕೋದನ್ನೇ ನಿಲ್ಲಿಸ್ಬಿಡ್ತೀವಿ. ಎರಡನೇ ದೊಡ್ಡ ಸವಾಲು, ನಮ್ಮ ಕಂಟ್ರೋಲ್ನಲ್ಲಿ ಏನು ಇಲ್ಲವೋ ಅದರ ಬಗ್ಗೆಯೇ ಜಾಸ್ತಿ ಯೋಚನೆ ಮಾಡೋದು. ಕಷ್ಟ ಬಂದಾಗ ನಾವು ಈ ಕಷ್ಟ ಯಾಕೆ ಬಂತು, ಹೀಗೆ ಆಗಬಾರ್ದಿತ್ತು ಅಂತ ನಡೆದು ಹೋದ ಘಟನೆ ಬಗ್ಗೆನೇ ಯೋಚನೆ ಮಾಡ್ತೀವಿ. ಅಥವಾ ಬೇರೆಯವರು ಏನು ಮಾಡ್ತಾರೆ ಅಂತ ಅವರ ಬಗ್ಗೆನೇ ಯೋಚನೆ ಮಾಡ್ತೀವಿ. ನಮ್ಮ ಕೈಯಲ್ಲಿ ಏನಿದೆಯೋ ಅದನ್ನು ಬಿಟ್ಟು ನಮ್ಮ ಕೈಯಲ್ಲಿ ಇಲ್ಲದ ವಿಷಯದ ಮೇಲೆ ಫೋಕಸ್ ಇಟ್ಟಾಗ ನಮಗೆ ನಾನು ಅಸಹಾಯಕ ಅನ್ನೋ ಭಾವನೆ ಶುರುವಾಗಿ ನಮ್ಮ ಧೈರ್ಯ ಪೂರ್ತಿ ಕುಗ್ಗಿ ಹೋಗುತ್ತೆ. ಇನ್ನು ಮೂರನೇದು, ಕೊನೆಯ ಮತ್ತು ಮುಖ್ಯ ಸವಾಲು, ಆ ಕಷ್ಟ ನಮಗೆ ಬೆಟ್ಟದಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ನನ್ನಿಂದ ಈ ಕಷ್ಟದಿಂದ ಹೊರಗೆ ಬರೋಕೆ ಸಾಧ್ಯನೇ ಇಲ್ಲ ಅನ್ನೋ ಭಯ ಶುರುವಾಗುತ್ತೆ. ಆ ಭಯದಿಂದ ನಾವು ಮುಂದಿನ ಸಣ್ಣ ಹೆಜ್ಜೆಯನ್ನೂ ಇಡೋದಿಲ್ಲ. ಪೂರ್ತಿಯಾಗಿ ಪ್ಯಾರಲೈಸ್ ಆಗಿ ಸುಮ್ಮನೆ ಕೂತು ಬಿಡ್ತೀವಿ. ನೆನಪಿಡಿ, ನೀವು ಸುಮ್ಮನೆ ಕೂತಷ್ಟು ಆ ಕಷ್ಟ ಇನ್ನೂ ದೊಡ್ಡದಾಗುತ್ತಾ ಹೋಗುತ್ತೆ. ಇದೇ ನಾವು ಮಾಡುವ ದೊಡ್ಡ ತಪ್ಪು. ಇವೇ ಆ 3 ಸವಾಲುಗಳು. ಈ ತಪ್ಪುಗಳನ್ನು ಸರಿಪಡಿಸಿಕೊಂಡರೆ ಸಾಕು, ನೀವು ಎಂಥ ಕಷ್ಟದಲ್ಲೂ ಧೈರ್ಯವಾಗಿ ನಿಲ್ಲಬಹುದು. ಬನ್ನಿ, ನಮ್ಮ ಮುಂದಿನ ಭಾಗದಲ್ಲಿ ಈ ಭಯವನ್ನು ಮೀರಿ ನಿಲ್ಲಲು ಬೇಕಾದ ಮೊದಲ ಅಭ್ಯಾಸದಿಂದ ಸ್ಟಾರ್ಟ್ ಮಾಡೋಣ. ಈಗ ನಮ್ಮೆಲ್ಲರನ್ನ ಆ ಕಷ್ಟದ ಸಮಯದಲ್ಲಿ ಕುಗ್ಗಿಸೋ ಆ 3 ತಪ್ಪುಗಳನ್ನು ಸರಿಪಡಿಸುವುದು ಹೇಗೆ? ಆ ಬೆಟ್ಟದ ಥರ ಸ್ಟ್ರಾಂಗ್ ಆಗಿ ನಿಲ್ಲುವುದು ಹೇಗೆ? ಬನ್ನಿ, ನಿಮ್ಮನ್ನ ಮಾನಸಿಕವಾಗಿ ಬಲಪಡಿಸುವ 3 ಸರಳ ಅಭ್ಯಾಸಗಳನ್ನು ಕಲಿಯೋಣ. ಮೊದಲನೇದು, ಸ್ವೀಕಾರವೇ ಮೊದಲ ಶಕ್ತಿ. ನಾವು ನಿರಾಕರಣೆ ಮಾಡ್ತಾ ಕೂತರೆ ನಮ್ಮ ಶಕ್ತಿ ಎಲ್ಲ ಹಾಳಾಗುತ್ತೆ. ಧೈರ್ಯದ ಮೊದಲ ಹೆಜ್ಜೆನೇ ಸ್ವೀಕಾರ. ಕಷ್ಟ ಬಂದಾಗ ಯಾಕೆ ಹೀಗಾಯ್ತು ಅಂತ ಸಾವಿರ ಸಲ ಕೇಳೋ ಬದಲು, ಸರಿ ಹೀಗೆ ಆಗಿದೆ, ಈಗ ಇದುವೇ ಸತ್ಯ ಅಂತ ಒಪ್ಪಿಕೊಳ್ಳಿ. ಸ್ವೀಕಾರ ಅಂದ್ರೆ ಸೋಲನ್ನು ಒಪ್ಪಿಕೊಳ್ಳೋದಲ್ಲ. ಸ್ವೀಕಾರ ಅಂದ್ರೆ ಆ ಯುದ್ಧದ ನೆಲ ಎಲ್ಲಿದೆ ಅಂತ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳೋದು. ನೀವು ಸತ್ಯವನ್ನ ಒಪ್ಪಿಕೊಂಡ ತಕ್ಷಣ ನಿಮ್ಮ ಮನಸ್ಸು ಯಾಕೆ ಅನ್ನೋದನ್ನ ಬಿಟ್ಟು ಈಗ ಮುಂದೆ ಏನು ಅಂತ ಯೋಚನೆ ಮಾಡೋಕೆ ಶುರು ಮಾಡುತ್ತೆ. ನಿಮ್ಮ ಶಕ್ತಿ ಸರಿಯಾದ ದಾರಿಯಲ್ಲಿ ಹೋಗುತ್ತೆ. ಎರಡನೇ ತಪ್ಪು, ನಮ್ಮ ಕೈಯಲ್ಲಿ ಇಲ್ಲದ ವಿಷಯದ ಬಗ್ಗೆ ಯೋಚನೆ ಮಾಡೋದು. ಇದನ್ನ ನಿಲ್ಲಿಸೋಕೆ ನೀವು ಒಂದು ಸಣ್ಣ ಸರ್ಕಲ್ ಹಾಕಬೇಕು. ಒಂದು ಪೇಪರ್ ತಗೊಳ್ಳಿ, ಮಧ್ಯದಲ್ಲಿ ಒಂದು ಸಣ್ಣ ಸರ್ಕಲ್ ಹಾಕಿ. ಸರ್ಕಲ್ ಒಳಗೆ ಈ ಕ್ಷಣದಲ್ಲಿ ನನ್ನ ಕಂಟ್ರೋಲಲ್ಲಿ ಏನು ಇದೆ ಅಂತ ಬರೆಯಿರಿ. ಉದಾಹರಣೆಗೆ ನನ್ನ ಪ್ರಯತ್ನ, ನನ್ನ ಮಾತು, ನಾನು ಕಲಿಯುವುದು. ವೃತ್ತದ ಹೊರಗೆ ನನ್ನ ಕಂಟ್ರೋಲಲ್ಲಿ ಏನು ಇಲ್ಲ ಅಂತ ಬರೆಯಿರಿ. ಉದಾಹರಣೆಗೆ ಹಿಂದೆ ಆಗಿದ್ದು, ಬೇರೆಯವರ ಯೋಚನೆಗಳು, ನಾಳೆ ಏನಾಗುತ್ತೆ. ಈಗ ಆ ಹೊರಗಿನ ವೃತ್ತದ ಬಗ್ಗೆ ಯೋಚನೆ ಮಾಡೋದನ್ನು ಪೂರ್ತಿ ನಿಲ್ಲಿಸಿ. ನಿಮ್ಮ 100% ಗಮನವನ್ನು ಆ ಒಳಗಿನ ವೃತ್ತದ ಮೇಲೆ ಇಡಿ. ಆಗ ಅಸಹಾಯಕ ಅನ್ನೋ ಭಾವನೆ ಹೋಗಿ ನನ್ನ ಕೈಯಲ್ಲಿ ಪವರ್ ಇದೆ ಅನ್ನೋ ಧೈರ್ಯ ಬರುತ್ತೆ. ಮೂರನೇ ತಪ್ಪು, ಕಷ್ಟ ಬೆಟ್ಟದಷ್ಟು ದೊಡ್ಡದಿದೆ ಅಂತ ಭಯದಿಂದ ನಿಂತು ಬಿಡೋದು. ಆ ಬೆಟ್ಟವನ್ನ ಒಂದೇ ದಿನ ಹತ್ತೋಕೆ ಆಗಲ್ಲ. ನೀವು ಪೂರ್ತಿ ಬೆಟ್ಟ ನೋಡಬೇಡಿ, ಕೇವಲ ಮುಂದಿನ ಒಂದು ಹೆಜ್ಜೆ ಮೇಲೆ ಮಾತ್ರ ಗಮನ ಇಡಿ. ಈ ಕಷ್ಟದಿಂದ ಹೊರಗೆ ಬರೋಕೆ ಇವತ್ತು ನಾನು ಮಾಡಬಹುದಾದಂಥ ಒಂದು ಸಣ್ಣ ಕೆಲಸ ಏನು ಅಂತ ಯೋಚನೆ ಮಾಡಿ. ಅಂದರೆ ಉದಾಹರಣೆಗೆ ಒಂದು ಕಾಲ್ ಮಾಡೋದು, ಒಂದು ಪೇಜ್ ಓದೋದು, 5 ನಿಮಿಷದ ವಾಕ್ ಮಾಡೋದು. ನೀವು ಆ ಒಂದು ಸಣ್ಣ ಹೆಜ್ಜೆ ಇಟ್ಟಾಗ ನಿಮ್ಮ ಭಯ ಕಮ್ಮಿ ಆಗುತ್ತೆ. ಆ ಒಂದು ಹೆಜ್ಜೆ ಇನ್ನೊಂದು ಹೆಜ್ಜೆ ಇಡೋಕೆ ಧೈರ್ಯ ಕೊಡುತ್ತೆ. ಹೀಗೆ ಒಂದೊಂದೇ ಹೆಜ್ಜೆ ಇಟ್ಟು ನೀವು ಆ ಬೆಟ್ಟವನ್ನೇ ಹತ್ತಿ ಬಿಡ್ತೀರಿ. ನೋಡಿ, ಇವತ್ತಿನ ಪಾಠದ ದೊಡ್ಡ ಸತ್ಯ ಇಷ್ಟೇ. ಜೀವನದಲ್ಲಿ ಕಷ್ಟಗಳು ಬರೋದನ್ನು ನಿಲ್ಲಿಸೋಕೆ ಆಗಲ್ಲ. ಬಿರುಗಾಳಿ ಬಂದೇ ಬರುತ್ತೆ. ಆದರೆ ನೀವು ಆ ಬಿರುಗಾಳಿಯಲ್ಲಿ ಮುಳುಗಿ ಹೋಗೋ ದೋಣಿ ಆಗಬೇಕಾ ಅಥವಾ ಅಲುಗಾಡದೆ ನಿಲ್ಲೋ ಬೆಟ್ಟ ಆಗಬೇಕಾ ಅನ್ನೋದು ನಿಮ್ಮ ಕೈಯಲ್ಲೇ ಇದೆ. ನೀವು ಕಷ್ಟವನ್ನು ಸ್ವೀಕಾರ ಮಾಡಿದಾಗ ನೀವು ಆ ಬಿರುಗಾಳಿಯ ಜೊತೆ ಜಗಳ ಮಾಡೋದನ್ನು ನಿಲ್ಲಿಸ್ತೀರಿ. ನೀವು ನಿಮ್ಮ ನಿಯಂತ್ರಣದ ವಲಯದ ಮೇಲೆ ಫೋಕಸ್ ಮಾಡಿದಾಗ ನೀವು ಆ ಬಿರುಗಾಳಿಯ ಮಧ್ಯೆಯೂ ನಿಮ್ಮ ದಾರಿಯನ್ನು ನೋಡ್ತೀರಿ. ಮತ್ತು ನೀವು ಆ ಒಂದು ಸಣ್ಣ ಹೆಜ್ಜೆ ಇಟ್ಟಾಗ ನೀವು ಆ ಬಿರುಗಾಳಿಯ ವಿರುದ್ಧ ಧೈರ್ಯದಿಂದ ನಡೆಯೋಕೆ ಶುರು ಮಾಡ್ತೀರಿ. ನೆನಪಿಡಿ, ಮಾನಸಿಕ ಧೈರ್ಯ ಅಂದರೆ ನೋವೇ ಆಗಬಾರ್ದು ಅಂತಲ್ಲ, ಧೈರ್ಯ ಅಂದರೆ ನೋವಿನ ಮಧ್ಯೆಯೂ ಮುರಿದು ಬೀಳದೆ ಮುಂದೆ ನಡೆಯುವ ಶಕ್ತಿ. ಇವತ್ತು ನೀವು ಕಲಿತ ಈ 3 ಅಭ್ಯಾಸಗಳೇ ಆ ಶಕ್ತಿಯ ಮೂಲ. ಈಗ ನಿಮಗೆ ಕಷ್ಟವನ್ನ ಎದುರಿಸೋ ಧೈರ್ಯ ಬಂದಿದೆ. ಆದರೆ ಆ ಧೈರ್ಯ ಯಾವಾಗಲೂ ನಿಮ್ಮ ಜೊತೆ ಇರಬೇಕು ಅಂದರೆ ನೀವು ನಿಮ್ಮನ್ನೇ ಪ್ರೀತಿಸಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ನೀವು ಪ್ರೀತಿಸುವುದು ಅಂದರೆ ನಿಜವಾಗಿಯೂ ಏನು, ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅನ್ನೋದನ್ನ ಕಲಿಯೋಣ. ಈ ಮಹತ್ವದ ವಿಷಯಗಳನ್ನು ಮಿಸ್ ಮಾಡದೆ ನೋಡೋಕೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಧೈರ್ಯ ಕೊಟ್ಟಿದ್ರೆ ಲೈಕ್ ಮಾಡಿ. ನಾವು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ. ಅಲ್ಲಿಯವರೆಗೂ ಧೈರ್ಯವಾಗಿರಿ. ಧನ್ಯವಾದಗಳು.